ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸೌಮ್ಯ ಅಕ್ಕವ್ರದ್ದು,
ಸುಮಾ.
ಸುಮಾ ಅಕ್ಕವ್ರದ್ದು, ಸುಮಾ ಆನಂದ್ ಅಂತ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ ಇವತ್ತು ನಮ್ಮ ಆಶ್ರಮದಲ್ಲಿ. ಅಕ್ಕನವ್ರಿಗೆ ಅಕ್ಕ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರೂ ಒಂದು ಜೋರಾಗಿ ಕ್ಲಾಸ್ ಮಾಡಿ. ನೋಡ್ತಾ ಇದ್ರಲ್ಲ, ಇವತ್ತು ದೇವರ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ಹಸರವಳ್ಳಿ ಗ್ರಾಮದಿಂದ ಬಂದು ಇವತ್ತು ನಮ್ಮ ಆಶ್ರಮಕ್ಕೆ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ನೋಡ್ತಾ ಇದ್ರಲ್ಲ, ತಟ್ಟೆ ಗ್ಲಾಸು ಅಲ್ಲಿ ಕೂಡ ತಂದ್ಕೊಟ್ಟಿದ್ದಾರೆ ಇವತ್ತು ಹೊಸದು ಹೊಸದಾಗಿ ಅಣ್ಣನವರು ಬ ಊಟದ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಿದ್ದಾರೆ. ವೈಫ್ನವ್ರದ್ದು ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ತಿದ್ದಾರೆ ನಮ್ಮ ಜನಸೇವಕ ಆಶ್ರಮ ದೇವರ ಮಕ್ಕಳ ಜೊತೆ. ಅವರಿಗೆ ತುಂಬ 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 ಇಬ್ಬರಿಗೂ ಧನ್ಯವಾದಗಳು ಅಣ್ಣ.
Thank you.
ಹೇಗನ್ನಿಸ್ತು ಇಲ್ಲೇ ಬಂದು ಮಾಡ್ಬೇಕು ಅಂತ ಅಕ್ಕನವ್ರದ್ದು?
ಅಕ್ಕನವ್ರದ್ದು ಅಂತಂದರೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದು ಬದಲು ಆರಾಮಾಗಿ ಏನೋ ವಯಸ್ಸಾದವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಆಶ್ರಮದಲ್ಲಿ ಇವತ್ತು ಬರ್ತಿ ಬರ್ತಿದ್ದೀವಿ.
ತುಂಬಾ thank you ಸ್ನೇಹಿತರೆ. ಆನಂದ್ ಅಣ್ಣನವರು ಮೊನ್ನೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರು. ಅಲ್ಲಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಹೋಗಿ ಮಕ್ಕಳಿಗೆ ಸ್ಕೂಲ್ಗೆ ಸ್ಕೂಲಲ್ಲಿ ಬುಕ್ಕು, ಪುಸ್ತಕ ಮತ್ತೆ ಎಕ್ಸಸೈಸ್ಗಳನ್ನ ಕೊಟ್ಟು ಮತ್ತೆ ತಟ್ಟೆ ಲೋಟನ ಕೊಟ್ಟು ಅಲ್ಲೂ ಕೂಡ ಸರಳವಾಗಿ ಆಚರಣೆ ಮಾಡ್ಕೊಂಡ್ರು. ಯಾಕಂದ್ರೆ ಅಲ್ಲಿ ಇಲ್ಲಿ ಹೋಗಿ ದುಂಡು ಎತ್ತ ಖರ್ಚು ಮಾಡೋ ಬದಲು ಸರ್ಕಾರಿ ಶಾಲೆಗೆ ಹೋಗಿ ಮಕ್ಕಳನ್ನ ಒಂದು ಮಾತಾಡಿಸಿ ಅಲ್ಲೇ ಕೇಕ್ ಕತ್ತರಿಸುವ ಮೂಲಕ ಎಲ್ಲರ ಜೊತೆ ಹಂಚಿಕೊಂಡು ಮತ್ತೆ ಇವತ್ತು ವೈಫ್ನವರು ಹುಟ್ಟುಹಬ್ಬನ ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಥರ ಮಾಡಬೇಕು ಎಲ್ಲರೂ, ಮಾಡೋದ್ರಿಂದ ಜನರಿಗೆ ಉಪಯೋಗ ಆಗಬೇಕು. ಯಾಕಂದ್ರೆ ಅಲ್ಲಿ ಇಲ್ಲಿ ಹೋಗಿ ಮೋಜು ಮಸ್ತಿ ಮಾಡ್ತಾರೆ ಎಷ್ಟೋ ಜನ. ಆ ಥರ ಮಾಡಲಿಲ್ಲ ಇವ್ರು ಗಂಡ ಹೆಂಡತಿ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದ್ರೆ ಈ ಥರ ಮಾಡಿ ಎಲ್ಲ ಸಹಾಯ ಮಾಡಿ ಅಂತ ಕೇಳ್ತಾ ಹಾಗೆ ಅಕ್ಕ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ. Happy birthday to you, happy birthday to you, happy birthday to you. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಕ್ಕ. ಇದೇ ಥರ ಎಲ್ಲರಿಗೂ ಒಳ್ಳೆ ಕೆಲಸ ಮಾಡೋ ಥರ ಇನ್ನೂ ಹೆಚ್ಚೆಚ್ಚು ದೇವರ ಆಶೀರ್ವಾದ ಮಾಡಲಿ ನಿಮಗೆ ಗಂಡ ಹೆಂಡತಿ ಇಬ್ರಿಗೂ.
ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿರ್ತೀನಿ ಕುಯ್ರಕ್ಕ.
ಅಕ್ಕ ಇಲ್ಲಿ ನೋಡಿ, ಹಾಗೆ ಇಬ್ರು ಇಲ್ಲಿ ನೋಡಿ, ಹಾಗೆ ಇರಿ, ಹಾಗೆ ಇರಿ. ಓಕೆ.
ಸಣ್ಣ ಪೀಸ್ ದೊಡ್ಡದಾಯ್ತು, ದೊಡ್ಡ ಪೀಸ್ ಆಯಿತು.
ಅಣ್ಣ ಅಕ್ಕ ಅಣ್ಣಂಗೆ ಹಾಂ ನೀನೊಂದು ನೀನೊಂದು ಸಣ್ಣ ಪೀಸ್ ತಿನ್ನಿಸು ಅಕ್ಕಂಗೆ.
ಅದು
ಹೀಗೆ ಇಬ್ಬರು ಗಂಡ ಹೆಂಡತಿ ಸುಖವಾಗಿರಲಿ, ಇದೇ ಥರ ಸಮಾಜ ಸೇವೆ ಮಾಡ್ತಾ ಈ ಥರ ಮಾಡಲಿ ಅಂತ ನಾನು ಇನ್ನೂ ಕೋರ್ತೀನಿ. ಇವರಿಗೆ ಹೆಚ್ಚೆಚ್ಚು ಆಶೀರ್ವಾದ ಮಾಡಿ ಎಲ್ಲರೂ ದೇವ್ರ ಮಕ್ಕಳು ಎಲ್ಲ ಕೈ ಚಾಚಿ ಅಲ್ಲಿಂದನೇ ಬನ್ನಿ. ಹಂಗೆ ಊಟ ಬಡಿಸ್ಬಿಡಿ ನಿಮ್ಮ ಕೈಯಾರೇನೆ. ಹಂಗೆ ಕೇಕ್ ಕತ್ತರಿಸ್ಬಿಡ್ತೀನಿ.
ನೋಡಿ, ನಿಮ್ಗೊಂದು ಸಣ್ಣ ಪೀಸು. ಈ ಥರ ನೀವು ಕೂಡ ಎಲ್ಲರೂ ಬಂದು ಸಹಾಯ ಮಾಡಿ ನಮ್ಮ ದೇವರ ಮಕ್ಕಳಿಗೆ. ಒಬ್ಬ ಆಟೋ ಡ್ರೈವರ್ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಅವ್ರ ಕೈಲಾಗುವ ಸಹಾಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆಯ್ತು.
ನೋಡಿ, ಇವತ್ತು ನಮ್ಮ ಅಣ್ಣನವರು ಅದನ್ನ ಗುರುತಿಸಿ ಇವತ್ತು ವೈಫ್ನವರ ಹುಟ್ಟುಹಬ್ಬನ ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಸುಮಾ ಅಕ್ಕನವ್ರಿಗೆ ತುಂಬ ತುಂಬ thank you. ಅವ್ರಿಗೆ ಹಾಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ವಿಡಿಯೋ ಹಾಗೆ ಕಂಟಿನ್ಯೂ ಆಗಿ ನೋಡಿ ಎಲ್ಲರೂ.
ಸಾಕು ಸಾಕು.
ನೋಡಿ, ಇವತ್ತು ನಮ್ಮ ದೇವ್ರ ಮಕ್ಕಳಿಗೆ ಇವತ್ತು ಒಬ್ಬಟ್ಟೂಟ ಕಾಣ್ತಾ ಇದೆಯಲ್ಲ ದೇವ್ರ ಮಕ್ಕಳಿಗೆ. ನೋಡಿ, ವಯಸ್ಸಾದ ವೃದ್ಧರಿಗೆ, ಅನಾಥರಿಗೆ, ನಿರ್ಗತಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದನ್ನು ಗುರುತಿಸಿ ಇವತ್ತು ಒಬ್ಬಟ್ಟೂಟ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಎಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, AUTO GANGADHAR NELAMANGALA. ಹಾಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಸ್ನೇಹಿತರ ಜೊತೆ ಬಂದು ಇವತ್ತು ಅಕ್ಕನವರು ಅಣ್ಣನವರು ಬಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಅಣ್ಣನವರು ಹಾಗೆ ಹಪ್ಪಳ ಹಾಕ್ತಿದ್ದಾರೆ. ತುಂಬ ಖುಷಿಯಾದ ವಿಚಾರ. ನೋಡಿ ಅಕ್ಕ, ಹೇಗೆ ಅನ್ನಿಸ್ತಾ ಇದೆ? ಆಶ್ರಮಕ್ಕೆ ಭೇಟಿ ನೀಡಿದ್ರಿ ಅಣ್ಣವ್ರ ಜೊತೆ, ನಿಮ್ಮ ಕೈಯಾರೆ ಒಬ್ಬಟ್ಟೂಟ ಅಡುಗೆನ ಹಾಕ್ಸ್ತಾ ಇದ್ದೀರಾ.
ತುಂಬ ಖುಷಿ ಆಗ್ತಿದೆ. ಇಲ್ಲ, ತುಂಬ ಖುಷಿ ಆಗ್ತಿದೆ ನಮಿಗೂ.
ಅಣ್ಣ, ಏನಾದ್ರು ಎರಡು ಮಾತು ಮಾತಾಡಿ.
ನಮ್ಮ ಕೈಲಾದ ಸಹಾಯ ಇವತ್ತು ಮಾಡ್ತಾ ಇದೀವಿ, ನಮಗೆ ಖುಷಿ ಅನಿಸ್ತಾ ಐತೆ. ಈ ಥರ ಎಲ್ಲ ನಾವು ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದೀವಿ. ಇನ್ನು ಮುಂದೆ ಕೈಲಾದ ಸಹಾಯ ಮಾಡ್ತೀನಿ.
Thank you ಅಣ್ಣ. ಎಲ್ಲ ಕೈ ಮುಗಿರಿ.
ಅಜ್ಜಿ ಊಟ ಮಾಡಲ್ವಾ? ಊಟ ಮಾಡಲ್ವಾ?
ಕಾಗತಮ್ಮ.
ಊಟ ಮಾಡಲ್ವಾ?
ಶುಕ್ರವಾರ ಮಂಗಳವಾರ ಸಿಹಿ ಊಟ.
ಊಟ ಊಟ ಊಟ. ಹ್ಞೂ ಅಜ್ಜಿದು.
ರೈಸ್ ಅಷ್ಟೇ ಇರೋದು.
ಸ್ನೇಹಿತರೆ ನೋಡಿ, ನಮ್ಮ ಆಶ್ರಮದಲ್ಲಿ ಈ ಥರ ಇರುತ್ತೆ. Thank you ನಮ್ಮ ಅಣ್ಣನವರು ಅಕ್ಕನವ್ರು ಬಂದಿದ್ದಕ್ಕೆ ತುಂಬ ತುಂಬ ಖುಷಿ ಆಯಿತು. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳೇ ಎಲ್ಲರಿಗೂ ಒಬ್ಬಟ್ಟೂಟ ಈ ದಿನ ಸಿಹಿ ಅಡುಗೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಹೆಚ್ಚೆಚ್ಚು ಈ ವಿಡಿಯೋಗಳನ್ನು ಶೇರ್ ಮಾಡಿ ಈ ಥರ ಸಹಾಯ ಮಾಡ್ಬೋದು. ನೀವು ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ ಒಬ್ಬ ಆಟೋ ಡ್ರೈವರ್ಗೆ, ಸ್ವಲ್ಪ
ಗುರುವಾರ ಮಂಗಳವಾರ
ಜನರಿಗೆ ಶೇರ್ ಮಾಡಿ.
ಕಾವಲು ಮುನಿಯಪ್ಪ ಕಬಡ್ಡಿ ಊಟ.
ಅಕ್ಕ ರೈಸ್ ಅಕ್ಕ ರೈಸ್ ಅಷ್ಟೇ ಬಂದಿರೋದು, ಅದರಲ್ಲೇ ಅಡ್ಜಸ್ಟ್ ಮಾಡ್ಬೇಕು ರೈಸ್ ಸ್ವಲ್ಪನೇ ಕೊಟ್ಟು ಕಳ್ಸೋದು.
ಇಲ್ಲ ಸಾಕು ಬಿಡು, ಸಾಕು.
ಅಲ್ಲ, ಇವಾಗ ಅವರು ಜಾಸ್ತಿ ಜಾಸ್ತಿ ಕಳ್ಸಿದ್ರೆ ಅದಕ್ಕೆ ಮುಂಚೆನೆ ಹೇಳ್ಬಿಟ್ಟೆ ರೈಸ್ ಅಷ್ಟೇ.
ಏನಾಗಲ್ಲ ಏನಾಗಲ್ಲ. Thank you thank you ಎಲ್ಲರಿಗೂ. ಯಾರ್ಯಾರು ನೋಡ್ತಾ ಇದ್ದಾರೆ ಈ ವಿಡಿಯೋನ ಎಲ್ಲರಿಗೂ thank you. ನಮಸ್ಕಾರ.
ಒಂದು.